ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾರ್ತಿಕ ಮಾಸದಲ್ಲಿ ಮಾಡಲೇಬೇಕಾದಂಥ ಈ ಒಂದು ದೀಪಾರಾಧನೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರು ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಹಚ್ಚೋಕೆ ಶುರು ಮಾಡಿ. ಪ್ರತಿದಿನ ಹಚ್ಚೋಕ್ಕಾಗಲ್ಲ ಅಂತ ಅನ್ನೋರು ಸಂಕಲ್ಪ ಮಾಡಿಕೊಂಡು 8 ದಿನ, 9 ದಿನ, 21 ದಿನ ಅಥವಾ ಈ ತಿಂಗಳು ಪೂರ್ತಿ ನೀವು ಈ ದೀಪನ ಹಚ್ಚೋಕ್ಕೆ ಶುರು ಮಾಡಿ. ತುಂಬ ದುಬಾರಿ ಏನಲ್ಲ. ನೀವು 1/4 ಕೆಜಿ, ಅರ್ಧ ಕೆಜಿ ತಂದಿಟ್ಕೊಂಡ್ರೆ ದಿನಕ್ಕೆ 2 ದೀಪದಂತೆ ಲೆಕ್ಕ ಹಾಕ್ಕೊಂಡು ದೀಪ ಹಚ್ಬೋದು. ಎಷ್ಟು ದಿನಕ್ಕಾಗುತ್ತೋ ಅಷ್ಟು ದಿನ ಹಚ್ಚಿ, ಅಥವಾ ಈ ತಿಂಗಳು ಪೂರ್ತಿ ಹಚ್ಚಿದ್ರು ಕೂಡ ತುಂಬ ಒಳ್ಳೆಯದು. ನಾನು ಯಾವ ದೀಪಾರಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ. ಶಿವನಿಗೆ, ವಿಷ್ಣುವಿಗೆ ಹಾಗೂ ಮಹಾಲಕ್ಷ್ಮಿಗೆ ಪ್ರಿಯವಾದಂಥ ದೀಪಾರಾಧನೆ. ಬೆಟ್ಟದ ನೆಲ್ಲಿಕಾಯಿ ಮರದಲ್ಲಿ ಸಾಕ್ಷಾತ್ ವಿಷ್ಣು ವಾಸ ಇರುತ್ತೆ ಅಂತ ಹೇಳ್ತಾರೆ. ಇದನ್ನು ದಾತ್ರಿ ಗಿಡ, ದಾತ್ರಿ ಮರ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಶುಕ್ರವಾರದ ದಿನ ತಾಂಬೂಲದ ಜೊತೆ ಮುತ್ತೈದೆಯರಿಗೆ ಈ ಬೆಟ್ಟದ ನೆಲ್ಲಿಕಾಯಿ ದಾನ ಕೊಡೋದ್ರಿಂದ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತೆ. ಜೊತೆಗೆ ಅವರ ಅನುಗ್ರಹ ಕೂಡ ಸಿಗುತ್ತೆ, ಹಣದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಶ್ರೀ ಆದಿಶಂಕರಾಚಾರ್ಯರು ಬರೆದಿರುವಂಥ ಕನಕಧಾರ ಸ್ತೋತ್ರ ಕೂಡ ಇದರಿಂದನೇ ರಚನೆ ಆಗಿದ್ದು. ಒಂದು ಒಣಗಿದಂಥ ಬೆಟ್ಟದ ನೆಲ್ಲಿಕಾಯನ್ನು ದಾನ ಕೊಟ್ಟಿದ್ದ ಸಲುವಾಗಿ, ಆ ತಾಯಿಯ ಒಂದು ಕಷ್ಟವನ್ನು ನೀಗಿಸೋ ಸಲುವಾಗಿ ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿ ಅದನ್ನು ಹಾಡಿ ಲಕ್ಷ್ಮಿಯನ್ನು ಸಂತೃಪ್ತಿಗೊಳಿಸಿ ಚಿನ್ನದ ನೆಲ್ಲಿಕಾಯಿ ಮಳೆಯನ್ನೇ ಸುರಿಸಿದಂಥವ್ರು. ಹಾಗಾಗಿನೇ ಈ ನೆಲ್ಲಿಕಾಯಿಗೆ ಮಹತ್ವ ಜಾಸ್ತಿ. ಆರೋಗ್ಯಕ್ಕೂ ಒಳ್ಳೆಯದು, ಹಣಕಾಸಿನ ಸಮಸ್ಯೆಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ 2 ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಚಿ. ಬೆಳಗ್ಗೆ ಹಚ್ಚೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು, ಅಂದರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಹಚ್ಚಬೇಕು. ಸಂಜೆ ಹಚ್ಚೋದಾದರೆ ಸಂಜೆ 5:30ರಿಂದ 7 ಗಂಟೆ ಒಳಗಾಗಿ ಈ ದೀಪ ಹಚ್ಚಬೇಕು. ಯಾವ ರೀತಿ ದೀಪ ಮಾಡೋದು ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೋಬಹುದು. ಅದರಲ್ಲೂ ಪ್ರತಿದಿನ ಈ ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡದ ಮುಂದೆ ನೆಲ್ಲಿಕಾಯಿ ದೀಪನ ಹಚ್ಚಿ ಆರತಿ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗತ್ತೆ, ದೈವ ಭಕ್ತಿ ಜಾಸ್ತಿ ಆಗತ್ತೆ. ಮತ್ತು ಆ ಮನೇಲಿ ಯಾರಿಗೇ ಆಗಲಿ ಜಾತಕಗಳಲ್ಲಿ ಅಪಮೃತ್ಯು ದೋಷಗಳೇನಾದ್ರು ಇದ್ದರೆ ಅದು ಕೂಡ ನಿವಾರಣೆ ಆಗ್ಬಿಡತ್ತೆ. ನೋಡಿದ್ರಲ್ಲ ಈ ಒಂದು ನೆಲ್ಲಿಕಾಯಿಗೆ ಎಷ್ಟೆಲ್ಲ ಮಹತ್ವ ಇದೆ ಅಂತ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ನಿಮ್ಮ ಕೈಲಾದಷ್ಟು ದಿನ ಈ ದೀಪಾರಾಧನೆಯನ್ನು ಮಾಡಿ. ಪ್ರತಿದಿನ ಕೂಡ ಹಚ್ಬೋದು. ಇದೇ ಸೋಮವಾರ 27ನೇ ತಾರೀಕು ಮೊದಲನೇ ಕಾರ್ತಿಕ ಸೋಮವಾರ, ಅವತ್ತಿನಿಂದ ಶುರು ಮಾಡಿ. ಮೊದಲು ಶಿವನಿಗೆ ಈ ನೆಲ್ಲಿಕಾಯಿ ದೀಪನ ಹಚ್ಚಿ ಆರತಿ ಮಾಡಿ, ಆ ನಂತರ ಹೊರಗಡೆ ಬಂದು ತುಳಸಿಗೂ ಕೂಡ ಆರತಿ ಮಾಡಿ ನೀವು ಅಲ್ಲೇ ಇಡಬಹುದು ಆ ನೆಲ್ಲಿಕಾಯನ್ನು. ಇದೇ ರೀತಿ ಕಾರ್ತಿಕ ಮಾಸ ಪೂರ್ತಿಯಾಗಿ ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ದೀಪ ಹಚ್ಚಿ. ಕೆಲವರು ಈ ಪ್ರಶ್ನೆಗಳನ್ನು ಕೇಳ್ತಾರೆ, ನಾವು ಈ ರೀತಿ ದೀಪಾರಾಧನೆಗಳನ್ನು ಮಾಡುವಾಗ ತುಪ್ಪದ ಬತ್ತಿಗಳನ್ನು ಒಂದು ಬತ್ತಿಯನ್ನು ಹಾಕಬೇಕಾ, 2 ಬತ್ತಿ ಹಾಕಬೇಕಾ ಅಂತ. ಸಣ್ಣ ಬತ್ತಿಗಳು, ಹೂ ಬತ್ತಿ ಅಂತ ಸಿಗುತ್ತೆ, ಅದನ್ನು ಎರಡೆರಡು ಬತ್ತಿಗಳನ್ನು ಹಾಕ್ಬೋದು. ಈ ರೀತಿ ಸ್ವಲ್ಪ ದಪ್ಪ ಇರುವಂಥ ತುಪ್ಪದ ಬತ್ತಿಗಳನ್ನು ಒಂದೊಂದು ತುಪ್ಪದ ಬತ್ತಿಗಳನ್ನು ಕೂಡ ಇಟ್ಟು ದೀಪ ಹಚ್ಬೋದು. ನಾವು ಎಣ್ಣೆ ದೀಪ ಹಚ್ತೀವಲ್ಲ, ಉದ್ದದ ಬತ್ತಿ ಹಾಕ್ತೀವಿ ನೋಡಿ, ಅಂಥ ಬತ್ತಿಗಳನ್ನು ಎರಡು ಬತ್ತಿಗಳನ್ನು ಹಾಕಬೇಕು. ಆದರೆ ಈ ರೀತಿ ತುಪ್ಪದ ಬತ್ತಿಗಳಿಗೆ ಲೆಕ್ಕ ಇಲ್ಲ, ನಾವು ಎಷ್ಟು ಬತ್ತಿ ಬೇಕಾದ್ರೂ ಹಾಕಿ ದೀಪ ಹಚ್ಬೋದು. ಹಾಗಾಗಿ ದಪ್ಪ ಬತ್ತಿ ಇದ್ದರೆ ಒಂದೊಂದೇ ಬತ್ತಿಗಳನ್ನು ಇಟ್ಟು ಹಚ್ಬೋದು. ಮಣ್ಣಿನ ದೀಪ ಅಥವಾ ಬೆಲ್ಲದ ದೀಪಗಳನ್ನು ಹಚ್ಚುವಾಗ ಎರಡು ಬತ್ತಿಗಳನ್ನು ಹಾಕಿ ದೀಪ ಹಚ್ಬೋದು. ಅಂದರೆ ತುಪ್ಪದ ಬತ್ತಿಯನ್ನೇ ಎರಡು ಬತ್ತಿಗಳನ್ನು ಹಾಕ್ಬೋದು. ನಾನು ಯಾಕೆ ಇದನ್ನು ಇಷ್ಟು ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ನೆಲ್ಲಿಕಾಯಿ ಮೇಲೆ ಈ ಥರ ದಪ್ಪ ಬತ್ತಿ ಆದರೆ ಒಂದೇ ಬತ್ತಿನೇ ಇಡೋದಕ್ಕೆ ಸಾಧ್ಯ ಆಗೋದು. ಎರಡೆರಡು ಬತ್ತಿ ಇಟ್ಟರೆ ಏನಾಗುತ್ತೆ, ಅದು ಉರಿತಾ ಉರಿತಾ ಜ್ವಾಲೆ ತುಂಬ ಜೋರಾಗತ್ತೆ. ಮನೆಯಲ್ಲಿ ದೀಪಗಳು ಯಾವಾಗಲೂ ಶಾಂತವಾಗಿ ಪ್ರಶಾಂತವಾಗಿ ಉರಿತಾ ಇರಬೇಕು. ಆ ಕಾರಣದಿಂದ ಒಂದೊಂದೇ ಬತ್ತಿಗಳನ್ನು ಹಾಕ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಸಣ್ಣ ಸಣ್ಣ ತುಪ್ಪದ ಬತ್ತಿ ಆದರೆ ಎರಡು ಬತ್ತಿಗಳನ್ನು ಹಾಕಿ, ಈ ರೀತಿ ದಪ್ಪ ಬತ್ತಿ ಆದರೆ ಒಂದೊಂದೇ ಬತ್ತಿಗಳನ್ನು ಕೂಡ ಹಾಕ್ಬೋದು. ಮನೆಗಳಲ್ಲಿ ಹೋಮ ಹವನ ಮಾಡುವಾಗ ಆ ಒಂದು ಅಗ್ನಿ ಜೋರಾಗಿ ಪ್ರಜ್ವಲವಾಗಿ ಉರಿಬೇಕು. ಆದರೆ ದೀಪಗಳು ಯಾವಾಗಲೂ ಶಾಂತವಾಗಿ ಪ್ರಶಾಂತವಾಗಿ ಉರಿಬೇಕು. ನೀವು ಬೇಕಿದ್ರೆ ಗಮನಿಸಿ, ನವರಾತ್ರಿಯಲ್ಲಿ ಮತ್ತು ಬೇರೆ ಬೇರೆ ದಿನಗಳಲ್ಲಿ ಹಚ್ಚುವಂಥ ನಂದಾದೀಪ ಕೂಡ ತುಂಬ ಶಾಂತವಾಗಿ ಉರಿತಾ ಇರುತ್ತೆ. ಸ್ನೇಹಿತರೆ, ಇದೊಂದು ತುಂಬಾ ಉಪಯೋಗಕರವಾದಂಥ ಮಾಹಿತಿ ನಿಮಗೆ. ನಾನಾ ರೀತಿಯ ಸಮಸ್ಯೆಗಳು ಒಂದೇ ದೀಪಾರಾಧನೆಯಲ್ಲಿ ಪರಿಹಾರ ಆಗಬೇಕು ಅಂದರೆ ಅದು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ. ಈಗಾಗಲೇ ಕಾರ್ತಿಕ ಸೋಮವಾರಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನೀವೆಲ್ಲ ಆಚರಣೆ ಮಾಡ್ತಾ ಇರ್ತೀರಾ. ಕೆಲವರು ಅಕ್ಕಿ ಹಿಟ್ಟಿನ ದೀಪ ಹಚ್ತೀರಾ, ಬೆಲ್ಲದ ದೀಪ ಹಚ್ತೀರಾ. ನಿಮಗೆ ಯಾವ ದೀಪಗಳನ್ನು ಹಚ್ಚೋಕ್ಕೆ ಶುರು ಮಾಡಿದ್ಮೇಲೆ ಒಂದಷ್ಟು ಬದಲಾವಣೆಗಳಾಗಿದೆ, ಒಳ್ಳೇದಾಗ್ತಾ ಇದೆ ಅಂತ ಅನಿಸುತ್ತೋ ನೀವು ಅದನ್ನು ಮಾಡಿ. ಎಲ್ಲ ದೀಪಾರಾಧನೆಗೂ ಕೂಡ ಅದರದ್ದೇ ಆದಂಥ ಮಹತ್ವ, ಶಕ್ತಿ ಇದ್ದೇ ಇರುತ್ತೆ. ತುಂಬಾ ಹಣಕಾಸಿನ ಸಮಸ್ಯೆ ಇದೆ, ಮನೆಯಲ್ಲಿ ಒಂದು ರೀತಿ ಗಂಡ ಹೆಂಡತಿಗೆ ಹೊಂದಾಣಿಕೆ ಇಲ್ಲ, ಪ್ರೀತಿ ವಿಶ್ವಾಸನೇ ಇಲ್ಲ, ಮನೆ ವಾತಾವರಣನೇ ಯಾವಾಗಲೂ ಸರಿ ಇರೋದಿಲ್ಲ, ಮನೆಯಲ್ಲಿ ಯಾವಾಗಲೂ ಜಗಳ ಕಿರಿಕಿರಿ ಆಗ್ತಾನೆ ಇರುತ್ತೆ, ತುಂಬಾ ಹಣದ ಸಮಸ್ಯೆ ಇದೆ, ಬೇರೆಯವ್ರಿಗೆ ಕೊಟ್ಟಿರೋ ದುಡ್ಡು ಕೂಡ ವಾಪಸ್ ಬರ್ತಾ ಇಲ್ಲ, ಈ ರೀತಿ ನೂರಾರು ಟೆನ್ಷನ್ ಇರುವಂಥವ್ರು ಮನೆಯಲ್ಲಿ ಸಂಜೆ ಹೊತ್ತು ಈ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ. ಎಲ್ಲ ಸಮಸ್ಯೆಗೂ ಒಂದೇ ಪರಿಹಾರ ಈ ದೀಪಾರಾಧನೆಯಿಂದ ನಿಮಗೆ ಸಿಗತ್ತೆ. ಈ ದೀಪನ ಹಚ್ಚಿದ್ಮೇಲೆ ನೀವು ಮಹಾಲಕ್ಷ್ಮಿ ಮಂತ್ರನ ಹೇಳ್ಕೊಳ್ಳಿ, ಅಥವಾ ಪ್ರತಿದಿನ ನೀವು ಕನಕಧಾರ ಸ್ತೋತ್ರ ಓದಿದ್ರೂ ಪರವಾಗಿಲ್ಲ, ಅಥವಾ ಯಾವುದಾದ್ರೂ ಮಹಾಲಕ್ಷ್ಮಿ ಮಂತ್ರಗಳನ್ನು ನೀವು ಹೇಳ್ಕೊಂಡ್ರೆ ಸಾಕು. ನಿಮಗೆ ಸುಲಭವಾಗಿ ಚೆನ್ನಾಗಿ ಉಚ್ಚಾರಣೆ ಮಾಡೋದಕ್ಕೆ ಬರುವಂಥ ಮಂತ್ರ ನೀವು ಹೇಳ್ಕೊಬೋದು. ನಿಮಗೆ ಏನು ಹೇಳಕ್ಕೆ ಬರಲ್ಲ ಅಂತಂದರೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಳ್ಳಿ ಸಾಕು. ಓಂ ನಾರಾಯಣ ಹೃದಯ ವಾಸಿನಿಯೇ ನಮಃ ಅಂತ ಹೇಳ್ಕೊಂಡ್ರು ಕೂಡ ಸಾಕು. ದೀಪಾರಾಧನೆ ಆದಮೇಲೆ ಆ ನೆಲ್ಲಿಕಾಯಿಗಳನ್ನು ನೀವು ಅಡುಗೆಗೆ ಅಥವಾ ಜ್ಯೂಸ್ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಬೋದು. ಯಾರು ಮನೇಲಿ ಅದನ್ನು ತಿನ್ನೋದಿಲ್ಲ ಅಂತಂದರೆ ಸಣ್ಣದಾಗಿ ಕಟ್ ಮಾಡಿ ಗಿಡಗಳಿಗೆ ಹಾಕ್ಬೋದು. ಈಗ ಕಾರ್ತಿಕ ಮಾಸ, ಕಾರ್ತಿಕ ಮಾಸ ಅಂದಮೇಲೆ ಸೋಮವಾರ ದಿನ ಶಿವಪೂಜೆ ತುಂಬಾ ವಿಶೇಷ ಅಲ್ವಾ? ಹಾಗಾಗಿ ಯಾವ ರೀತಿ ಶಿವಪೂಜೆಯನ್ನು ಮಾಡಬೇಕು ಅನ್ನೋ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?